ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೂಡಲಪಾಯ ಯಕ್ಷಗಾನ ಆಟವು ಹದಿನೈದನೆಯ ಶತಮಾನದ ಆದಿಕವಿ ಕೆಂಪಣ್ಣಗೌಡರಿಂದ ಆರಂಭವಾಯಿತೆಂದು ಗುರುತಿಸಲಾಗಿದೆ. ಈ ಕೆಂಪಣ್ಣಗೌಡ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಅಂದೇನಹಳ್ಳಿ ಗ್ರಾಮದವರಾಗಿದ್ದು, ಕರಿರಾಯ ಚರಿತ್ರೆ, ನಳಚರಿತ್ರೆ ಮತ್ತು ಶನಿ ಮಹಾತ್ಮೆ ಎಂಬ ಮೂರು ಆಟಗಳನ್ನು ರಚಿಸಿದ್ದಾರೆ. ವಿದ್ವಾಂಸರ ಪ್ರಕಾರ ಈ ಕಲೆಯು ನಂತರದ ದಿನಗಳಲ್ಲಿ ಕರಾವಳಿ ಭಾಗವನ್ನು ತಲುಪಿ ಪಡವಲಪಾಯ ಎಂದು ಉತ್ತರ ಕರ್ನಾಟಕ ಭಾಗ ತಲುಪಿ ದೊಡ್ಡಾಟವೆಂದು ಕರೆಯಲ್ಪಟ್ಟಿತು. ಮಂಡ್ಯ, ಮೈಸೂರು, ತುಮಕೂರು, ಹಾಸನ ಇತ್ಯಾದಿ ಬಯಲುಸೀಮೆ ಭಾಗದ ಅವಿದ್ಯಾವಂತ ರೈತಾಪಿ ಜನಗಳು ಈ ಕಲೆಯನ್ನು ಬಹು ಆಪ್ತತೆಯಿಂದ ಅಪ್ಪಿಕೊಂಡು ಶ್ರದ್ಧಾಭಕ್ತಿಯಿಂದ ತಾಲೀಮು ಮಾಡಿ ಹಬ್ಬದ ದಿನಗಳಲ್ಲಿ ಪ್ರದರ್ಶನ ನೀಡುತ್ತಿದ್ದರು. ಪದ್ಯರೂಪದಲ್ಲಿದ್ದ ಈ ಪ್ರಸಂಗಗಳು ಗ್ರಾಮ ಪ್ರೇಕ್ಷಕರಿಗೆ ಅರ್ಥವಾಗುತ್ತಿಲ್ಲವೆಂದರಿತ ಭಾಗವತರು ಗದ್ಯರೂಪದಲ್ಲಿ ಸಂಭಾಷಣೆ ಬರೆದು ಭಾಗವತರು ಮತ್ತು ಮೇಳದವರು ಪದ್ಯಗಳನ್ನು ಹಾಡಿದರೆ ವೇಷಧಾರಿಯು ಕುಣಿಯುತ್ತಾ ನಂತರ ಗದ್ಯರೂಪದ ಸಂಭಾಷಣೆಯನ್ನು ಒಪ್ಪಿಸುತ್ತಿದ್ದರು. ಮೂಡಲಪಾಯ ಯಕ್ಷಗಾನ ಕಲೆಯು ನಶಿಸಿ ಹೋಗುವ ಹಂತವನ್ನು ತಲುಪುತ್ತಿದೆ ಎಂದರೆ ತಪ್ಪಾಗಲಾರದು. ಈ ಕಲೆಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದನ್ನು ಪುನಶ್ಚೇತನಗೊಳಿಸಬೇಕೆಂಬ ಸದುದ್ದೇಶದಿಂದ ಹಲವರು ಒಗ್ಗೂಡಿ ಯಕ್ಷರಂಗ ಎಂಬ ಹೆಸರಿನ ತಂಡವನ್ನು ಕಟ್ಟಿ ತನ್ಮೂಲಕ ನಾಟಕಕಾರ ಡಿ ತಿಪ್ಪಣ್ಣ ವಿರಚಿತ ಏಳು ಸಮುದ್ರದಾಚೆ ಪ್ರಸಂಗವನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಸಂಜೆ ಆರು ಮೂವತ್ತಕ್ಕೆ ಕಲಾಮಂದಿರದ ಆವರಣದಲ್ಲಿರುವ ಕಿರುರಂಗ ಮಂದಿರದಲ್ಲಿ ಅಭಿನಯಿಸುತ್ತಿದ್ದು, ಈ ಕುರಿತಂತೆ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಂಗಕರ್ಮಿ ರಾಜಶೇಖರ ಕದಂಬ, ಡಿ ತಿಪ್ಪಣ್ಣ, ಡಿ ಅಶ್ವಥ್ ಕದಂಬ, ಮದನ್ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬಹಳ ಪ್ರಸಿದ್ಧಿಯಲ್ಲಿ ನಮ್ಮ ಈ ಕಡೆ ಎಲ್ಲ ನಡೀತಾ ಇತ್ತು. ಮಧ್ಯಭಾಗದಲ್ಲಿ ಸ್ವಲ್ಪ ಅದು ನಶಿಸಿ ಹೋಗುವಂತ ಕಾಲ ಬಂತು. ಈಗ ಅದಕ್ಕೆ ಪುನರುಜ್ಜೀವನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ತಿಪ್ಪಣ್ಣ ಅವರು ಈ ಯಕ್ಷರಂಗ ಅನ್ನೋ ಒಂದು ತಂಡ ಕಟ್ಟಿ ಎಲ್ಲ ಕಡೆ ಅದರ ಪ್ರಯೋಗಗಳನ್ನ ನೀಡ್ತಾ ಬರ್ತಾ ಇದ್ದಾರೆ. ಮೂಡಲಪಾಯ ಯಕ್ಷಗಾನ ಹದಿನೈದನೇ ಶತಮಾನದ ಆದಿಕವಿ ಕೆಂಪಣ್ಣಗೌಡರಿಂದ ಆರಂಭವಾಯಿತು ಅಂತ ಪ್ರತೀತಿ ಇದೆ. ಇದು ಹೆಚ್ಚಿಗೆ ಮಂಡ್ಯ, ಮೈಸೂರು, ತುಮಕೂರು, ಹಾಸನ ಈ ಭಾಗದಲ್ಲಿ ಇದು ಹೆಚ್ಚು ಪ್ರಚಲಿತವಾಗಿದೆ. ಇದನ್ನ ಈ ಕಡೆ ಮತ್ತೆ ಇದನ್ನ ಜನರಿಗೆ ತೋರಿಸ್ಬೇಕು, ಈ ಕಲೆ ಏನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ತಿಪ್ಪಣ್ಣ ಅವರು ಇದಕ್ಕೆ ಬಹಳ ಶ್ರಮ ವಹಿಸಿ ಮುಂದುವರಿತಾ ಇದ್ದಾರೆ.
ಬಹಳ ಇದನ್ನ ಅಚ್ಚುಕಟ್ಟಾಗಿ ಅವರೇ ಬರೆದು ಅದಕ್ಕೆ ಒಂದು ಏನೇನು ಬೇಕು ಅದನ್ನೆಲ್ಲ ಇವರೇ ವ್ಯವಸ್ಥೆ ಮಾಡಿ ಇದನ್ನ ಮಾಡ್ತಾ ಇದ್ದಾರೆ. ವಾದ್ಯ ಸಲಕರಣೆಗಳು ಬ- ಬರುತ್ತೆ, ಅದು ಕೊಯಿಣೆ ಮತ್ತೆ ಆ, ಹಾಡುಗಾರಿಕೆ ಇವೆಲ್ಲ ಇದೆ. ಇದನ್ನೆಲ್ಲ ಮೂಲ ಹಿಂದೆ ಯಾರು ಈ ಬಾ ಈ ಒಂದು ಮೂಡುಪಾಯ ಯಕ್ಷಗಾನದಲ್ಲಿ ಹಿಂದೆ ಭಾಗವಹಿಸ್ತಾ ಇದ್ರು ಅಂಥವ್ರನ್ನೇ ಕರ್ಕೊಂಡ್ಬಂದು ಇಲ್ಲಿ ಅವ್ರನ್ನ ಭಾಗವಹಿಸುವಂತೆ ಮಾಡಿ ಈ ನಾಟಕನ ಮಾಡ್ತಾ ಇದ್ದಾರೆ. ಇದಕ್ಕೆ ವೇಷಭೂಷಣಗಳೆಲ್ಲ ಅಶ್ವತ್ಥ ಕದಂಬ ಹಾಗೂ ತಿಪ್ಪಣ್ಣವರು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರೇನೆ ಅದು ಬಹಳ ಅಷ್ಟು ಆಕರ್ಷಣೀಯವಾಗಿ ಇರೋ ಹಾಗೆ ಸೃಷ್ಟಿ ಮಾಡಿದ್ದಾರೆ.
ಎಲ್ಲ ರೈತ ಭಾಗದವರು ಈ ಬ- ಬಯಲುಸೀಮೆ ಕಡೆ ಹೆಚ್ಚು ಕಮ್ಮಿ ಜನಗಳೆಲ್ಲ. ಹಾಗಾಗಿ ಅದು ಆ, ಹೆಚ್ಚು ಬೆಳೀಲಿಕ್ಕೆ ಅವಕಾಶ ಬರಲಿಲ್ಲ. ಒರಿಜಿನಲ್ ಆಗಿ ಹೇಳೋದಾದರೆ ಅದು ಪದ್ಯ ರೂಪದಲ್ಲೇ ಬರ್ತದೆ ಎಲ್ಲ. ಆದರೆ ಪದ್ಯ ರೂಪದಲ್ಲಿ ಹಾಡಿದಾಗ ಪ್ರೇಕ್ಷಕರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಭಾಗವತರು ಯಾರು ಕಲಿಸ್ತಾರೋ ನಾಟಕ ಆಟವನ್ನು, ಅವರು ಅದೇ ಅದೇ ಪದ್ಯದಲ್ಲಿ ಏನು ಹೇಳಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಚಿಕ್ಕದಾಗಿ ಸಂಭಾಷಣೆ ಬರೆದು, ಇವರು ಹಾಡು ಹೇಳಿದ ಮೇಲೆ ಮಾತನ್ನು ನಟ ಆ, ಆಡಿ ತೋರಿಸ್ತಾನೆ ಪ್ರೇಕ್ಷಕರಿಗೆ ಸುಲಭವಾಗಿ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ.